ಇತಿಹಾಸದ ಅದೆಷ್ಟೋ ಘಟನೆಗಳಿಗೆ ಸಾಕ್ಷಿ ಕಾಶಿ ವಿಶ್ವನಾಥನ ದೇವಸ್ಥಾನ. ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ವಾರಣಾಸಿಯ ಕಾಶಿ ವಿಶ್ವನಾಥನ ದೇವಾಲಯದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಾರಣಾಸಿಯ ಕಾಶಿ ವಿಶ್ವನಾಥನ ದೇವಾಲಯದ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಗಂಗಾ ನದಿಯ ತಟದಲ್ಲಿರುವ ಕಾಶಿ ವಿಶ್ವನಾಥನ ದೇವಾಲಯವು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಐತಿಹಾಸಿಕವಾಗಿಯೂ ಈ ದೇಗುಲ ತನ್ನದೇ ಆದ ಹಿರಿಮೆ ಗರಿಮೆಯನ್ನು ಹೊಂದಿದೆ. ಸ್ನೇಹಿತರೆ, ಕಾಶಿ ವಿಶ್ವನಾಥ ದೇಗುಲ ಹಿಂದೂ ಧರ್ಮೀಯರ ಪವಿತ್ರ ಕ್ಷೇತ್ರಗಳಲ್ಲಿ ಒಂದು. ಅತ್ಯಂತ ಪ್ರಾಚೀನ ಶಿವ ದೇಗುಲವಿದು. 12 ಜ್ಯೋತಿರ್ಲಿಂಗಗಳಲ್ಲಿ ಮುಖ್ಯವಾದ ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಪ್ರತಿ ವರ್ಷ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಮಹಾಭಾರತ ಮತ್ತು ಉಪನಿಷತ್ತುಗಳಲ್ಲೂ ಇದರ ಉಲ್ಲೇಖವಿದೆ. ವಾರಣಾಸಿಯಲ್ಲಿರುವ ಈ ದೇವ ಸನ್ನಿಧಿ ಭಾರತದ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದು. ಸ್ನೇಹಿತರೆ, ಪವಿತ್ರ ಗಂಗಾ ನದಿಯ ಪಶ್ಚಿಮ ದಂಡೆಯಲ್ಲಿ ಈ ಸುಂದರ ದೇವಾಲಯವಿದೆ. ವಾರಣಾಸಿ ನಗರವನ್ನು ಕಾಶಿ ಎಂದು ಕರೆಯಲಾಗುವುದರಿಂದ ಈ ದೇವಾಲಯ ಕಾಶಿ ವಿಶ್ವನಾಥ ದೇವಾಲಯ ಎಂದೇ ಪ್ರಸಿದ್ಧಿ ಪಡೆದಿದೆ. ಸ್ನೇಹಿತರೆ, ಇತಿಹಾಸದ ಸಾಕಷ್ಟು ಘಟನೆಗಳಿಗೆ ಈ ಸುಂದರ ದೇವ ಸನ್ನಿಧಿ ಸಾಕ್ಷಿಯಾಗಿ ನಿಂತಿದೆ. ಸಾಕಷ್ಟು ರಾಜ ಮಹಾರಾಜರ ಆಳ್ವಿಕೆಗೆ ಒಳಪಟ್ಟಿದ್ದ ದೇವಾಲಯ ಇದಾಗಿದೆ. ಕೆಲವು ಕಾಲ ಇಲ್ಲಿ ಬೌದ್ಧರ ಆಳ್ವಿಕೆ ಇತ್ತು ಎಂದು ಮಾಹಿತಿ ಕೂಡ ಸಿಗುತ್ತದೆ. ಅದರಲ್ಲೂ ಸಾಕಷ್ಟು ಬಾರಿ ದಾಳಿಗೊಳಗಾದ ದೇವಾಲಯವನ್ನು ಹಲವು ಬಾರಿ ಮರು ನಿರ್ಮಾಣ ಕೂಡ ಮಾಡಲಾಗಿತ್ತು ಎಂಬುದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುವ ಅಂಶ. ಸ್ನೇಹಿತರೆ, ಕ್ರಿಸ್ತಪೂರ್ವ 11ನೆಯ ಶತಮಾನದಲ್ಲಿ ರಾಜ ಹರಿಶ್ಚಂದ್ರನಿಂದ ನವೀಕರಿಸಲ್ಪಟ್ಟ ವಿಶ್ವನಾಥ ದೇವಾಲಯವನ್ನು ಚಕ್ರವರ್ತಿ ವಿಕ್ರಮಾದಿತ್ಯನು ಮತ್ತೆ ನವೀಕರಿಸಿದನು ಎಂಬುದರ ಬಗ್ಗೆ ಪೌರಾಣಿಕ ಉಲ್ಲೇಖವಿದೆ. ಇನ್ನು 1194ರಲ್ಲಿ ಮಹಮ್ಮದ್ ಗೋರಿ ಈ ದೇವಾಲಯಕ್ಕೆ ದಾಳಿ ಮಾಡಿ ಕೆಡವಿದ್ದನು ಎಂಬ ಉಲ್ಲೇಖ ಸಿಗುತ್ತದೆ. ಇದಾದ ಬಳಿಕ ಸ್ನೇಹಿತರೆ, ಈ ದೇವಾಲಯವನ್ನು ಸ್ಥಳೀಯರು ಪುನರ್ನಿರ್ಮಿಸಿದ್ದಾರೆ. ಆದರೆ 1447ರಲ್ಲಿ ಜೌನ್ಪುರದ ಸುಲ್ತಾನ್ ಮಹಮ್ಮದ್ ಶಾ ಇದನ್ನು ಮತ್ತೆ ಕೆಡವಿದ್ದನು ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಸ್ನೇಹಿತರೆ, ದಾಳಿಕೋರರ ಆಕ್ರಮಣ, ಸ್ಥಳೀಯರಿಂದ ಮತ್ತೆ ನಿರ್ಮಾಣ. ಹೌದು ಸ್ನೇಹಿತರೆ, ಕ್ರಿಸ್ತಶಕ 1585ರಲ್ಲಿ ರಾಜ ತೊಡರ್ಮಲ್ ಅವರ ಸಹಾಯದಿಂದ ಈ ಸ್ಥಳದಲ್ಲಿ ಮತ್ತೊಮ್ಮೆ ಭವ್ಯವಾದ ದೇವಾಲಯವನ್ನು ನಿರ್ಮಿಸಲಾಗಿತ್ತು. ಆದರೆ 1632ರಲ್ಲಿ ಶಹಜಹಾನ್ನ ಆಳ್ವಿಕೆಯ ಕಾಲದಲ್ಲಿಯೂ ಇದನ್ನು ಕೆಡವುವ ಪ್ರಯತ್ನ ನಡೆದಿತ್ತು. ಆದರೆ ಹಿಂದೂಗಳ ಪ್ರಬಲ ಪ್ರತಿರೋಧಗಳಿಂದಾಗಿ ವಿಶ್ವನಾಥ ದೇವಾಲಯದ ಕೇಂದ್ರ ದೇವಾಲಯವನ್ನು ನಾಶ ಮಾಡಲು ಸೈನ್ಯಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಕಾಶಿಯ ಇತರ ದೇವಾಲಯಗಳನ್ನು ದಾಳಿಕೋರರು ನಾಶ ಮಾಡಿದ್ದರು. ಅಕ್ಬರನ ಮರಿ ಮೊಮ್ಮಗ ಔರಂಗಜೇಬನ ಕಾಲದಲ್ಲಿ ಈ ದೇಗುಲದ ಮೇಲೆ ಮತ್ತೆ ದಾಳಿ ನಡೆಯಿತು. ಬಳಿಕ ಅಲ್ಲೇ ಸಮೀಪ ಜ್ಞಾನವ್ಯಾಪಿ ಮಸೀದಿ ನಿರ್ಮಾಣ ಮಾಡಲಾಗಿತ್ತು ಎಂಬ ಮಾಹಿತಿ ಕೂಡ ಉಪಲಬ್ಧವಾಗುತ್ತದೆ. ಸ್ನೇಹಿತರೆ, ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದೆಂದು ಪೂಜಿಸಲ್ಪಡುವ ಈ ದೇವಾಲಯ ಹಿಂದೂ ಧರ್ಮೀಯರಲ್ಲಿ ಅಪಾರ ಮಹತ್ವವನ್ನು ಹೊಂದಿದೆ. ಈ ದೇವಾಲಯವನ್ನು ಕೊನೆಯದಾಗಿ ನಿರ್ಮಿಸಿದ್ದು ಇಂದೋರ್ನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್. ಕನಸಿನಲ್ಲಿ ಶಿವ ಕೊಟ್ಟ ಆಜ್ಞೆಯಂತೆ ಇವರು ಈ ದೇವಾಲಯ ನಿರ್ಮಿಸಿದ್ದರು ಎಂಬ ನಂಬಿಕೆ ಇದೆ. ಸ್ನೇಹಿತರೆ, 1777ರಿಂದ 80ರ ಸುಮಾರಿಗೆ ಈ ದೇಗುಲವನ್ನು ಮರು ನಿರ್ಮಾಣ ಮಾಡಲಾಗಿತ್ತು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಅಷ್ಟಲ್ಲದೆ ಪಂಜಾಬಿನ ಮಹಾರಾಜ ರಂಜಿತ್ ಸಿಂಗ್ ಚಿನ್ನದ ಮೇಲ್ಛಾವಣಿಯನ್ನು ಮಾಡಿಸಿದ್ದರು ಎಂಬ ಉಲ್ಲೇಖ ಕೂಡ ಸಿಗುತ್ತದೆ. ಸ್ನೇಹಿತರೆ, ಶಿವನು ಇಲ್ಲಿ ಕೆಲವು ಕಾಲ ಇದ್ದಿದ್ದಾಗಿ ಜನಪ್ರಿಯ ನಂಬಿಕೆ ಇದೆ. ಹೀಗಾಗಿ ವಾರಣಾಸಿಯನ್ನು ಶಿವ್ ಕಿ ನಗರಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ದೇವಾಲಯವು 3 ಚಿನ್ನದ ಗುಮ್ಮಟಗಳನ್ನು ಹೊಂದಿದೆ. ಹೀಗಾಗಿ ಕಾಶಿ ವಿಶ್ವನಾಥ ದೇವಾಲಯವನ್ನು ಸುವರ್ಣ ದೇವಾಲಯವೆಂದು ಕರೆಯಲಾಗುತ್ತದೆ. ಅದು ಅಲ್ಲದೆ ಈ ಚಿನ್ನದ ಛತ್ರಗಳನ್ನು ನೋಡಿದ ನಂತರ ನಿಮ್ಮ ಯಾವುದೇ ಇಷ್ಟಾರ್ಥಗಳು ಈಡೇರುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಔರಂಗಜೇಬನ ದಾಳಿಯ ಸುದ್ದಿಯನ್ನರಿತ ತಕ್ಷಣ ಅರ್ಚಕರು ಈ ದೇಗುಲದ ಶಿವನ ವಿಗ್ರಹವನ್ನು ವಿನಾಶದಿಂದ ರಕ್ಷಣೆ ಮಾಡಲು ಬಾವಿಯಲ್ಲಿ ಬಚ್ಚಿಟ್ಟಿದ್ದರು ಎಂದು ಹೇಳಲಾಗುತ್ತಿದೆ. ಇಂದಿಗೂ ಮಸೀದಿ ಮತ್ತು ದೇವಾಲಯದ ನಡುವೆ ಈ ಬಾವಿ ಇದೆ. ಸ್ನೇಹಿತರೆ, ಈ ದೇವಾಲಯದ ಶಿವನ 12 ಜ್ಯೋತಿರ್ಲಿಂಗ ದೇವಾಲಯಗಳಲ್ಲಿ ಒಂದು ಎನ್ನುವ ಪ್ರಸಿದ್ಧಿಯ ಕಾರಣದಿಂದ ದೇಶ ವಿದೇಶಗಳಿಂದ ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಬ್ರಹ್ಮಾಂಡವನ್ನೇ ಆಳುವ ದೇವರು ಎಂಬರ್ಥದಲ್ಲಿ ಇಲ್ಲಿ ಶಿವನನ್ನು ವಿಶ್ವನಾಥ, ವಿಶ್ವೇಶ್ವರ ಎಂದೆಲ್ಲ ಕರೆದು ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಭೂಮಿ ರೂಪುಗೊಂಡ ಬಳಿಕ ಮೊದಲ ಸೂರ್ಯರಶ್ಮಿ ಬಿದ್ದಿದ್ದು ಕಾಶಿಯ ಮೇಲೆ ಎಂಬ ನಂಬಿಕೆಯೂ ಇದೆ. ವಾರಣಾಸಿಯಲ್ಲಿ ಸುಮಾರು 80ಕ್ಕೂ ಅಧಿಕ ಘಾಟ್ಗಳಿವೆ. ಅವುಗಳಲ್ಲಿ ಕೆಲವು ಘಾಟ್ಗಳು ಶವ ಸಂಸ್ಕಾರಕ್ಕಾಗಿ ಮಾತ್ರ ಮೀಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದು ಅಸ್ತಿಕರ ಅಪಾರವಾದ ನಂಬಿಕೆ. ಸಾಕಷ್ಟು ಸಂಖ್ಯೆಯಲ್ಲಿ ಬರುವ ಭಕ್ತರು ಇಲ್ಲಿ ಪವಿತ್ರ ಗಂಗೆಯಲ್ಲಿ ಮಿಂದೇಳುತ್ತಾರೆ. ಕಾಶಿ ವಿಶ್ವನಾಥನ ದರ್ಶನ ಭಕ್ತರಲ್ಲಿ ಸಮಾಧಾನ, ಖುಷಿಯ ಭಾವ ಮೂಡಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಕಾಶಿ ವಿಶ್ವನಾಥನಲ್ಲಿರುವಂತಹ ಅಪಾರವಾದ ಮಹಿಮೆ ಹಾಗೂ ಸುಲ್ತಾನರು ದೇವಾಲಯವನ್ನು ಮತ್ತೆ ಮತ್ತೆ ಕೆಡವುತ್ತಿದ್ದರು. ಹಿಂದೂ ದೊರೆಗಳು ಹಾಗೂ ಸ್ಥಳೀಯರು ಆ ದೇವಾಲಯವನ್ನು ಮತ್ತೆ ಮತ್ತೆ ನಿರ್ಮಾಣ ಮಾಡುತ್ತಿದ್ದರು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗೂ ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.